ಹಾಯ್ ಹಾಲ್, ಎಲ್ಲರೂ ಹೇಗಿದ್ದೀರಾ? ನಮ್ಮ ಪಾಪು ಆಲ್ರೆಡಿ ಒಂದು ವೀಕಿಂದ ಜಾಮೂನ್ ಮಾಡುವಮ್ಮ ಅಂತ ಕೇಳ್ತಾನೆ ಇದ್ದ. ಹಾಗೆ ಇವತ್ತು ಮಾಡೋಣ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೀನಿ. ತುಂಬ ಸಿಂಪಲ್ಲಾಗಿ ಹೇಗೆ ಜಾಮೂನ್ ಮಾಡೋದು ಅನ್ನೋದನ್ನ ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಹಾಗೆ ಫಸ್ಟ್ ಟೈಮ್ ಯಾರು ನಮ್ಮ ಚಾನಲ್ನ ನೋಡ್ತಾ ಇದ್ದೀರೋ ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಈ ವಿಡಿಯೋಗೆ ಇಷ್ಟ ಆದರೆ ಲೈಕ್ ಮಾಡಿ. ನಾನು ಫಸ್ಟು ಪಾಕ ಕಾಸ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಎರಡು ಗ್ಲಾಸ್ ನೀರನ್ನ ಒಂದು ಕಡಾಯಿಗೆ ಸೇರಿಸ್ಕೊತಾ ಇದ್ದೀನಿ. ಅದೇ ಗ್ಲಾಸಲ್ಲಿ ಒಂದು ಲೋಟ ಸಕ್ಕರೆನ ಸೇರಿಸ್ಕೊತಾ ಇದ್ದೀನಿ. ಪಾಕನ ಕಾಸೋದು ಎಲ್ಲರಿಗೂ ಗೊತ್ತೇ ಇರುತ್ತೆ ಯಾವ ಥರ ಕಾಸೋದು ಅಂತ. ಎರಡೆಡೆ ಪಾಕ ಮಾಡಿ ತೆಗಿಬಾರ್ದು, ಒಂದೆಳೆ ಪಾಕನೇ ತೆಗಿಬೇಕು. ಇದಕ್ಕೆ ಫ್ಲೇವರ್ಗೆ ಅಂತ ಹೇಳ್ಬಿಟ್ಟು ಒಂದು ಒಂದು ಏಲಕ್ಕಿನ ಸೇರಿಸ್ಕೊತಾ ಇದ್ದೀನಿ. ಕಲರು ಆ್ಯಡ್ ಮಾಡ್ತಾರೆ, ನಾನು ಯಾವುದೇ ಕಲರ್ನ ಆ್ಯಡ್ ಮಾಡ್ತಾಯಿಲ್ಲ. ನಾನು ಇದಕ್ಕೆ ಜಿ ಆರ್ ಬಿ ಜಾಮೂನ್ ಪ್ಯಾಕೆಟ್ನ ತೊಗೊತಾ ಇದ್ದೀನಿ. ನೀವು ಬೇಕಾದರೆ ಯಾವ್ದು ಬೇಕಾದರೂ ಯೂಸ್ ಮಾಡ್ಬೋದು. ಇದನ್ನು ಒಂದು ಸ್ವಲ್ಪ ನೀರು ಹಾಕಿ, ಕೆಲವರು ಹಾಲಲ್ಲೂ ಕಲಿಸ್ತಾರೆ, ಬಟ್ ನಾನು ಹಾಲಲ್ಲಿ ಕಲಸಲ್ಲ, ಬರೀ ನೀರಲ್ಲೇ ಕಲಿಸ್ತಾ ಇದ್ದೀನಿ. ಅದು ಅಂಗೈಲಿ ಕಲಿಸ್ಬಾರ್ದು, ಬರೀ ಫಿಂಗರಲ್ಲಿ ಬೆರಳುಗಳಲ್ಲಿ ಮಾತ್ರನೇ ಕಲಿಸ್ಬೇಕು. ನೋಡಿಕೊಂಡು ಒಂದು ಚಪಾತಿ ಹಿಟ್ಟು ಕಲಿಸ್ತೀವಲ್ಲ ಅದೇ ಥರನೇ ನೋಡ್ಕೊಂಡು ಕಲಿಸ್ಕೋಬೇಕು. ಇದನ್ನು ನಾನೊಂದು ಐದು ನಿಮಿಷ ಕಲಿಸ್ಬಿಟ್ಟು ಸೈಡ್ಗೆ ಎತ್ತಿಕ್ಕಿದ್ದೀನಿ. ಪಾಕ ಕಾಸ್ತಾ ಇದ್ನಲ್ಲ, ಅದು ಪಾಕ ಕಾದಿದೇನೋ ಅಂತ ಚೆಕ್ ಮಾಡ್ತಾಯಿದ್ದೀನಿ. ಇದಕ್ಕೆ ಕಲರ್ ಆ್ಯಡ್ ಮಾಡ್ತಾರೆ, ನಾನು ಯಾವುದೇ ಕಲರು ಆ್ಯಡ್ ಮಾಡ್ತಿಲ್ಲ. ಕೇಸರಿನೂ ಸಹ ಹಾಕ್ತಾರೆ, ಆ್ಯಡ್ ಮಾಡ್ಬೋದು. ಒಂದು ಗ್ಲಾಸ್ ಒಂದು ಪ್ಲೇಟಲ್ಲಿ ಒಂದು ನೀರು ತೊಗೊಂಡು ಅದಕ್ಕೆ ಪಾಕ ಕಾದಿರೋದನ್ನ ಹಾಕಿದ್ರೆ ಒಂದೆಳೆ ಪಾಕ ಬಂದಿದೆಯಾ ಇಲ್ವೋ ಅಂತ ತಿಳ್ಕೊಬೋದು. ಈಗ ಬಂದಿದೆ, ಅದಕ್ಕೆ ನಾನು ಸ್ಟವ್ ಆಫ್ ಮಾಡ್ತಾಯಿದ್ದೀನಿ. ತುಪ್ಪ ಅಥವಾ ಎಣ್ಣೆಯಲ್ಲಿ ಅದು ಮಿದ್ದಿರೋ ಜಾಮೂನ್ ಹಿಟ್ಟನ್ನ ಚಿಕ್ಕ ಚಿಕ್ಕದಾಗಿ ಉಂಡೆ ಮಾಡ್ಕೊತ, ತುಂಬ ದಪ್ಪ ಮಾಡಿಕೊಂಡ್ರೂ ತುಂಬ ಜಾಸ್ತಿ ಊದ್ಕೊಂಡ್ಬಿಡ್ತವೆ. ಎಣ್ಣೆ ಕಾಯಕ್ಕಿಟ್ಟಿದ್ದೆ, ಎಣ್ಣೆ ಕಾದಿದೆಯಲ್ಲೋ ಅಂತ ಹೇಳ್ಬಿಟ್ಟು ಒಂದು ಸ್ವಲ್ಪ ಚಿಕ್ಕ ಜಾಮೂನು ಉಂಡೆನ ನಾನು ಹಾಕ್ತಾಯಿದ್ದೀನಿ. ಈಗ ಪಾಕ ಕಾದಿದೆ, ಅದಕ್ಕೆ ನಾನು ಉಂಡೆ ಮಾಡ್ಕೊಂಡಿರೋ ಎಲ್ಲ ಸ್ವಲ್ಪ ಹಾಕಿ ಕಾಯಿಸ್ತಾಯಿದ್ದೀನಿ. ಹಾಕಬೇಕಾದ್ರೆ ಸ್ವಲ್ಪ ಹೈ ಫ್ಲೇಮ್ ಇಡಿ, ಹಾಕಿ ಒಂದೆರಡು ರೌಂಡ್ ಹಿಂಗೆ ತಿರ್ಸಿದ ಮೇಲೆ ಮೀಡಿಯಮ್ ಫ್ಲೇಮ್ ಮಾಡ್ಕೊಳ್ಳಿ. ತುಂಬ ಡಾರ್ಕಾಗೂ ಸಹ ಬೇಯಿಸಬಾರ್ದು, ನೋಡಿಕೊಂಡು ಒಂದು ಹದ ಸುತ್ತ ಹಿಂಗೆ ಕೈ ಆಡಿಸ್ಕೊಂಡು ನೋಡಿಕೊಂಡು ತೆಗಿಬೇಕು. ತುಂಬ ಡಾರ್ಕಾಗಾದರೆ ಸೀದೋದಂಗೆ ಆಗಿಬಿಡುತ್ತೆ, ಚೆನ್ನಾಗೂ ಇರಲ್ಲ. ಮೀಡಿಯಮಾಗಿ ನೋಡಿ ಬೇಯಿಸ್ಕೋಬೇಕು. ಈಗ ಬೆಂದಿದೆ, ನಾನು ಇದನ್ನು ಒಂದು ಬೌಲ್ಗೆ ಸರ್ವ್ ಮಾಡ್ಕೊತಾ ಇದ್ದೀನಿ. ನಾನು ಆಲ್ರೆಡಿ ಪಾಕ ಕಾಸಿ ತಣ್ಣಗಾಗಲಿ ಅಂತ ಎತ್ತಿಟ್ಟಿದ್ದೆ. ಲೈಟಾಗಿ ಬೆಚ್ಚಗಿರಬೇಕು. ಆ ಬೆಚ್ಚಗಿರೋ ಪಾಕಕ್ಕೆ ಹಾಕಿದ್ರೆ ಬೇಗ ಜಾಮೂನು ರೆಡಿ ಆಗುತ್ತೆ. ಒಂದು ಫೈವ್ ಮಿನಿಟ್ಸ್ ಟೆನ್ ಮಿನಿಟ್ಸಲ್ಲಿ ಜಾಮೂನ್ನ ನಾವು ತಿನ್ ಸರ್ವ್ ಮಾಡ್ಬೋದು. ನೋಡಿದ್ರಲ್ಲ, ಜಾಮೂನ್ ರೆಡಿ ಆಯಿತು. ನಮ್ಮ ಪಾಪಂಗೋಸ್ಕರ ಈ ಜಾಮೂನ್ ರೆಡಿ ಮಾಡಿದ್ದೀನಿ. I hope ನಿಮಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಹಾಗೆ ನೀವು ಟ್ರೈ ಮಾಡಿ ಹೇಗೆ ಬಂತು ಅನ್ನೋದನ್ನ ಕಾಮೆಂಟ್ ಮಾಡಿ. ಹಾಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪ್.